ಈಗ ಕೋಲಾರ ಭಾರೀ ಜಿದ್ದಾಜಿದ್ದಿಯಿಂದ ಕೂಡಿದ್ದಂತ ಒಂದು ಕ್ಷೇತ್ರ. ಅಲ್ಲಿ Mallesh Babu ಅವರು ಆರಾಮಾಗಿ ಗೆದ್ಕೊಂಡ್ಬಿಟ್ರು. ಓ ಕಳೆದ ಬಾರಿ ಮುನಿಸ್ವಾಮಿ ಅವರು ಗೆದ್ದಿದ್ರು, ಈಗ Mallesh Babu ಅವರು ಗೆದ್ದಿದ್ದು ಜೆ ಡಿ ಎಸ್ನಿಂದ. ಅಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ ಒಂದೆರಡು ಕ್ಷೇತ್ರ ಬಿಟ್ಟು ಇನ್ನು ಉಳಿದಂಥ ಕ್ಷೇತ್ರಗಳಲ್ಲಿ congress ನ ಶಾಸಕರಿದ್ದಾರೆ. ಕೋಲಾರದಿಂದ ನೋಡ್ತಾ ಹೋಗೋಣ, ಅಲ್ಲಿ congress ನ ಶಾಸಕರಿದ್ದಾರೆ. ಎಂಟು ಸಾವಿರದ ಒಂಬೈನೂರ ನಲವತ್ತು ಕೊತ್ತನೂರು ಮಂಜುನಾಥ್ ಅವರು ಶಾಸಕರಾಗಿರುವಂತ ಕ್ಷೇತ್ರ. ಇಲ್ಲಿ Mallesh Babu ಅವರಿಗೆ ಲೀಡ್ ಆಗಿದೆ. ಅಲ್ಲೂ ಕೂಡ congress ಶಾಸಕರು ಫೇಲ್ಯೂರ್ ಆಗಿದ್ದಾರೆ ತಮ್ಮ ಅಭ್ಯರ್ಥಿಗೆ ಲೀಡ್ ಕೊಡಿಸುವಂತ ನಿಟ್ಟಿನಲ್ಲಿ. ಶಿಡ್ಲಘಟ್ಟ congress ಶಾಸಕರಿದ್ದಾರೆ, ಎಂಟುನೂರ ಒಂದು ಲೀಡ್ ಆಗಿರುವಂಥದ್ದು. ಅದು Mallesh Babu ಅವರಿಗೆ, ಅದು ಮೇ ಬಿ ಎಂಟು ಸಾವಿರ ಆಗಬೇಕು, ಎಂಟುನೂರ ಒಂದಂತ ಮಿಸ್ ಆಗಿದೆ. ಇನ್ನು ಚಿಂತಾಮಣಿ ಸಚಿವರಿರುವಂಥ ಕ್ಷೇತ್ರ, ಡಾಕ್ಟರ್ ಸುಧಾಕರ್ ಇರುವಂತ ಕ್ಷೇತ್ರದಲ್ಲಿ ಏಳು ಸಾವಿರದ ಇನ್ನೂರ ಐವತ್ತು ಯಾರಿಗೆ ಲೀಡ್ ಆಗಿದೆ? Mallesh Babu ಅವರಿಗೆ. ಸುಧಾಕರ್ ಅವ್ರಿಗೂ ಕೂಡ ತಮ್ಮ ಅಭ್ಯರ್ಥಿಗೆ ಲೀಡ್ ಕೊಡಿಸ್ಲಿಕ್ಕೆ ಆಗಿಲ್ಲ. ಪೈಪೋಟಿಗೆ ಬಿದ್ಬಿಟ್ಟು ಯಾವುದೇ ಕಾರಣಕ್ಕೂ ಮುನಿಯಪ್ಪ ಅವರ ಅಳಿಯಂಗ್ ಕೊಡಬಾರ್ದು ಅಂತ ಹೇಳ್ತಾ ಇದ್ರು. ಅವ್ರ ಕ್ಷೇತ್ರದಲ್ಲಿ ಲೀಡ್ ಕೊಡಿಸ್ಲಿಕ್ಕೆ ಆಗಿಲ್ಲ, ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗಿದೆ ಸಚಿವರಿಗೆ. ಶ್ರೀನಿವಾಸ್ಪುರ ರಮೇಶ್ ಕುಮಾರ್ ಅವರ ಕ್ಷೇತ್ರ, ಭಾರಿ ಜಿದ್ದಾಜಿದ್ದಿ ಮುನಿಯಪ್ಪ ಶ್ರೀನಿವಾಸ್ ಅಂದ್ರೆ ಅಂತ ಕ್ಷೇತ್ರದಲ್ಲಿ ಒಂಬತ್ತು ಸಾವಿರದ ನಾನೂರ ತೊಂಬತ್ತೆರಡು ಯಾರಿಗೆ ಲೀಡ್ ಆಗಿದೆ? ಅದು Mallesh Babu ಅವರಿಗೆ. ಅಂದ್ರೆ ಅಲ್ಲಿ ಆ ಜೆ ಡಿ ಎಸ್ನ ಶಾಸಕರಿದ್ದಾರೆ, ಜೆ ಡಿ ಎಸ್ನ ಶಾಸಕರು ತಮ್ಮ ಜೆ ಡಿ ಎಸ್ ಅಭ್ಯರ್ಥಿಗೆ ಲೀಡ್ ಕೊಡಿಸುವಲ್ಲಿ ಯಶಸ್ವಿ ಆಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮುಳಬಾಗಿಲು ಇಲ್ಲಿ ಸಮೃದ್ಧಿ ಮಂಜುನಾಥ್ ಅವರು ಜೆ ಡಿ ಎಸ್ನ ಶಾಸಕರಿದ್ದಾರೆ, ಮೂವತ್ತೆರಡು ಸಾವಿರದ ಐನೂರ ಇಪ್ಪತ್ತೊಂಬತ್ತು ಲೀಡ್ ಆಗಿದೆ, ಅದು Mallesh Babu ಅವರಿಗೆ. ಯಶಸ್ವಿ ಆಗಿದ್ದಾರೆ ತಮ್ಮ ಅಭ್ಯರ್ಥಿಗೆ ಲೀಡ್ ಕೊಡಿಸುವಂತ ನಿಟ್ಟಿನಲ್ಲಿ. ಇಲ್ಲಿ ಜೆ ಡಿ ಎಸ್ ಶಾಸಕರು ಯಶಸ್ವಿ ಆಗಿದ್ದಾರೆ, congress ನ ಶಾಸಕರ ಫೈಲೂರ್ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಕೆ ಜಿ ಎಫ್ ಮುನಿಯಪ್ಪ ಅವರ ಪುತ್ರಿಯವರು ರೂಪಾ ಶಶಿಧರ್ ಅವರು ಇರುವಂತ ಕ್ಷೇತ್ರ ಮೂವತ್ನಾಲ್ಕು ಸಾವಿರದ ನಾನೂರ ಮೂವತ್ತೊಂದು ಲೀಡ್ ಆಗಿದೆ ಕೆ ವಿ ಗೌತಮ್ ಅವರಿಗೆ. ಪರವಾಗಿಲ್ಲ, ಇದೊಂದೇ ಕ್ಷೇತ್ರ. ಮುನಿಯಪ್ಪ ಅವರು ಏನು ಓಡಾಡಿಲ್ಲ, ಏನು ಮಾಡಿಲ್ಲ, ಬರಲಿಲ್ಲ ಪ್ರಚಾರಕ್ಕೆ ಅಂತಿದ್ರಲ್ಲ, congress ನಲ್ಲಿ ಅವರ ಮಗಳ ಕ್ಷೇತ್ರದಲ್ಲಿ ಲೀಡ್ ಸಿಕ್ಕಿದ್ ಬಿಟ್ರೆ ಇನ್ನೆಲ್ಲ ಶಾಸಕರು ಸಚಿವರು ಎಲ್ಲ ಫೇಲ್ಯೂರ್ ಆಗಿದ್ದಾರೆ ತಮ್ಮ ಅಭ್ಯರ್ಥಿಗೆ ಲೀಡ್ ಕೊಡಿಸೋದಂತೆ. ಇನ್ನ ಬಂಗಾರಪೇಟೆ ಇಪ್ಪತ್ತೆಂಟು ಸಾವಿರದ ನೂರ ಮೂವತ್ನಾಲ್ಕು ಅದು ಲೀಡ್ ಸಿಕ್ಕಿರೋದು Mallesh Babu ಅವರಿಗೆ. congress ನ ಶಾಸಕರಿದ್ದಾರೆ ನಾರಾಯಣ ಸ್ವಾಮಿ ಅವರು, ಹಂಗಿದ್ದರೂ ಕೂಡ Mallesh Babu ಅವರಿಗೆ ಇಲ್ಲಿ ಟಿಕೆಟ್ ಸಿಕ್ಕಿದೆ. ಅಲ್ಲ, Mallesh Babu ಅವರಿಗೆ ಲೀಡ್ ಸಿಕ್ಕಿರುವಂಥದ್ದು, ಒಳ್ಳೆ ಲೀಡ್ ಸಿಕ್ಕಿದೆ ಜೆ ಡಿ ಎಸ್ಗೆ. congress ನ ಶಾಸಕರು ತಮ್ಮ ಅಭ್ಯರ್ಥಿಗೆ ಲೀಡ್ ಕೊಡಿಸುವಂತ ನಿಟ್ಟಿನಲ್ಲಿ ಫೇಲ್ಯೂರ್ ಆಗಿರುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇನ್ನ ಮಾಲೂರು ಮಾಲೂರು ಈ ಒಂದು ಕೆ ವೈ ನಂಜೇಗೌಡರು ಗೆದ್ದಿದ್ದೇ ಕೆಲವೇ ಕೆಲವು ಮತಗಳ ಅಂತರದಲ್ಲಿ. ಇಲ್ಲಿ ಹದಿಮೂರು ಸಾವಿರದ ಮುನ್ನೂರು ಮತಗಳ ಲೀಡು Mallesh Babu ಅವರಿಗೆ ಸಿಕ್ಕಿದೆ. ರಮೇಶ್ ಕುಮಾರ್ ಅವರ ಟೀಮ್ ಇತ್ತಲ್ಲ, ರಮೇಶ್ ಕುಮಾರ್ ಅವರ ಟೀಮ್ ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿದೆ ತಮ್ಮ ಅಭ್ಯರ್ಥಿಗೆ ಲೀಡ್ ಕೊಡಿಸುವಂತ ನಿಟ್ಟಿನಲ್ಲಿ. Because ಅವರೆಲ್ಲರೂ ಕೂಡ ಜಿದ್ದಿಗೆ ಬಿದ್ದು ಮುನಿಯಪ್ಪ ಅವರ ಅಳಿಯನಿಗೆ ಟಿಕೆಟ್ ತಪ್ಪಿಸಿದ್ರು, ಅವರೆಲ್ಲರೂ ಕೂಡ ಫೇಲ್ಯೂರ್ ಆಗಿದ್ದಾರೆ ತಮ್ಮ ಅಭ್ಯರ್ಥಿಯನ್ನ ಗೆಲ್ಸ್ಕೊಳ್ಳೋದಕ್ಕೆ. ಇನ್ನ ಈಗ ಬರ್ತಾ ಇದೆ breaking news, ಅದನ್ನ ನೋಡ್ತಾ ಹೋಗೋಣ. narendra modi ಅವರು ರಾಜೀನಾಮೆ ಕೊಟ್ಟಿದ್ದಾರೆ.
ಪ್ರಧಾನಿ narendra modi ರಾಜೀನಾಮೆಯನ್ನ ಕೊಟ್ಟಿರುವಂಥದ್ದು. ಪ್ರಧಾನಿ ರಾಜೀನಾಮೆಯನ್ನ ಸ್ವೀಕರಿಸಿದ್ದಾರೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು. ಹೊಸ ಸರ್ಕಾರ ರಚನೆ ಆಗುವವರೆಗೂ ಕೂಡ ಹಂಗಾಮಿ ಪ್ರಧಾನಮಂತ್ರಿಯಾಗಿ ಮುಂದುವರಿಯಲಿದ್ದಾರೆ. ತಮ್ಮ ತಮ್ಮ ಸ್ಥಾನಗಳಲ್ಲಿ ಮುಂದುವರಿಯಲಿಕ್ಕೆ ಸೂಚನೆಯನ್ನ ಕೊಡಲಾಗಿರುವಂಥದ್ದು. ಪ್ರಧಾನಿ ಮೋದಿಗೆ ರಾಷ್ಟ್ರಪತಿ ಮುರ್ಮು ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಮುಂದಿನ ಪ್ರಧಾನಮಂತ್ರಿ ಆಯ್ಕೆ ಆಗುವವರೆಗೂ ಈ ಸೂಚನೆ ಅಂದ್ರೆ narendra modi ಅವರಿಗೆ ಅಂತಲ್ಲ, ಈ ಹಿಂದೆನೂ ಕೂಡ ಈ ರೀತಿಯಾಗಿ ಯಾರೇ ರಾಜೀನಾಮೆ ಕೊಟ್ಟಂತ ಸಂದರ್ಭದಲ್ಲಿ ನೆಕ್ಸ್ಟ್ ಪ್ರಧಾನಮಂತ್ರಿ ಆಯ್ಕೆ ಆಗುವವರೆಗೂ ಕೂಡ ಅವ್ರು ನೋಡ್ಕೊಳಕ್ ಬಿಟ್ಟಿರ್ತಾರೆ. ನಿಮಗೆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದ್ವಿ, ರಾಷ್ಟ್ರಪತಿ ಭವನಕ್ಕೆ ಹೋಗಿ ದ್ರೌಪದಿ ಮುರ್ಮು ಅವರಿಗೆ ರಾಜೀನಾಮೆಯನ್ನ ಸಲ್ಲಿಸಿ ಪ್ರಧಾನಮಂತ್ರಿ narendra modi ಅವರು ಬಂದಂತಹ ಸಂದರ್ಭ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎನ್ ಡಿ ಎ ಒಕ್ಕೂಟದ ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಮುಂದಿನ ಪ್ರಧಾನಮಂತ್ರಿ ಯಾರು ಅನ್ನುವಂಥದ್ದನ್ನ ಎನ್ ಡಿ ಎ ಒಕ್ಕೂಟದವರು ಆಯ್ಕೆಯನ್ನ ಮಾಡ್ತಾರೆ. ಅದಕ್ಕೂ ಮುಂಚೆ ಎರಡನೇ ಅಂದ್ರೆ ಕಳೆದ ಬಾರಿಯ ಪ್ರಧಾನಮಂತ್ರಿಯ ಅಧಿಕಾರಾವಧಿ ಇತ್ತಲ್ಲ, ಆ ಸಂದರ್ಭದಲ್ಲಿ ಅದನ್ನ ಮುಗಿಸಿದ್ದಾರೆ narendra modi ಅವರು. ಸೊ ಹೀಗಾಗಿ ಹೋಗ್ಬಿಟ್ಟು ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. Because ನಿನ್ನೆ ರಿಸಲ್ಟ್ ಬಂದಂತ ಕಾರಣಕ್ಕೋಸ್ಕರ ಇವತ್ತು ರಾಜೀನಾಮೆಯನ್ನ ಸಲ್ಲಿಸಿ ಬಂದಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ರಾಜೀನಾಮೆಯನ್ನ ಸಲ್ಲಿಸಿರುವಂಥದ್ದು. ಹೊಸ ಸರ್ಕಾರ ರಚನೆ ಆಗುವವರೆಗೂ ಕೂಡ ನೀವೇ ಮುಂದುವರಿಬೇಕು ಅಂತ ಹೇಳಿದ್ದಾರೆ. ಇದು ನ್ಯೂಸ್ ಏಟೀನಲ್ಲಿ ಮಾತ್ರ ಈ ಒಂದು ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯಾವಳಿಯನ್ನ ನಿಮಗೆ ತೋರಿಸ್ತಾ ಇದೀವಿ. ದೇಶದ ಅತಿ ದೊಡ್ಡ ನೆಟ್ವರ್ಕ್ ಎಲ್ಲ ಕಡೆನೂ ಕೂಡ ನ್ಯೂಸ್ ಏಟೀನ್ನ ಪ್ರತಿನಿಧಿಗಳಿದ್ದಾರೆ. ಅಲ್ಲಿಂದ ನಮಗೆ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯಾವಳಿಯನ್ನ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇದು ರಾಜೀನಾಮೆ ಕೊಟ್ಟು ಬಂದ ಬಳಿಕ ಸರಿಯಾಗಿರುವಂತ ದೃಶ್ಯ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.